ಕೋಲಾರದಲ್ಲಿ ಮತ್ತೊಂದು ನಕಲಿ ಕ್ಲಿನಿಕ್ ವೈದ್ಯನ ಎಡವಟ್ಟು ಆರೋಪ ಕೇಳಿಬಂದಿದೆ. ಎಂಟು ವರ್ಷದ ಬಾಲಕಿ ನರಳಾಡಿ ಸಾವನ್ನಪ್ಪಿರ್ತಕ್ಕಂಥ ಘಟನೆ ಮಾಲೂರು ತಾಲೂಕಿನ ದೊಡ್ಡ ಇಗಲೂರು ಗ್ರಾಮದಲ್ಲಿ ನಡೆದಿದೆ. ಎಂಟು ವರ್ಷದ ತಾನ್ವಿ ರಕ್ತದ ವಾಂತಿ ಮಾಡಿಕೊಂಡು ಸಾವನ್ನಪ್ಪಿದ್ದು, ಜ್ವರ ಹಿನ್ನೆಲೆ ಪಕ್ಕದ ಸಂತೆಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಕ್ಲಿನಿಕ್ಗೆ ಕರೆದುಕೊಂಡು ಹೋಗಿದ್ದಾರೆ ಪೋಷಕರು. ದೊಡ್ಡವರಿಗೆ ನೀಡುವ ರೀತಿ ಬಾಲಕಿಗೆ ನಕಲಿ ವೈದ್ಯ ಇಂಜೆಕ್ಷನ್ ಅನ್ನ ಕೊಟ್ಟಿದ್ದಾರೆ. ಎರಡು ದಿನಗಳಿಂದ ಇಂಜೆಕ್ಷನ್ ಕೊಟ್ಟಿರುವ ಜಾಗದಲ್ಲಿ ವಿಪರೀತ ನೋವನ್ನ ಅನುಭವಿಸಿದ ಬಾಲಕಿಗೆ ರಕ್ತ ಹೆಪ್ಪುಗಟ್ಟಿ ಹಸಿರು ಬಣ್ಣಕ್ಕೆ ಚರ್ಮ ತಿರುಗಿದೆ. ಹೀಗಾಗಿ ನಿನ್ನೆ ಸಂಜೆ ಮಾಲೂರಿನ ಮತ್ತೊಂದು ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಚಿಕಿತ್ಸೆ ಫಲಿಸದೆ ಇಂದು ಸಂಜೆ ರಕ್ತದ ವಾಂತಿ ಮಾಡಿಕೊಂಡು ಬಾಲಕಿ ಸಾವನ್ನಪ್ಪಿದ್ದಾರೆ. ಇನ್ನು ಇಂಜೆಕ್ಷನ್ ನಿಂದಲೇ ಬಾಲಕಿ ಸಾವನ್ನಪ್ಪಿರೋದು ಅಂತ ಪೋಷಕರು ಆರೋಪವನ್ನ ಮಾಡ್ತಾ ಇದ್ದು, ನಕಲಿ ಕ್ಲಿನಿಕ್ ವಿರುದ್ಧ ಎಫ್ಐಆರ್ ಅನ್ನ ಇದೀಗ ಪೋಷಕರು ದಾಖಲು ಮಾಡಿಸಿದ್ದಾರೆ. ಕ್ಲಿನಿಕ್ ಮುಚ್ಚಿ ವೈದ್ಯ ಸದ್ಯ ತಲೆಮರೆಸಿಕೊಂಡಿದ್ದು, ಮರಣೋತ್ತರ ವರದಿ ಬಂದ ಬಳಿಕ ಕ್ರಮ ವಹಿಸಲು ಪೊಲೀಸರು ನಿರ್ಧಾರವನ್ನು ಮಾಡಿದ್ದಾರೆ. ಸದ್ಯ ಮಾಲೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ದೊಡ್ಡವ್ರಿಗೆ ಹಾಕ್ದಂಗೆ ಇಂಜೆಕ್ಷನ್ ಹಾಕಿ ಅವತ್ತು ನನ್ನ ಮಗುನ್ ಸಾಯಿಸ್ಬಿಟ್ಟು ಅವ್ನ ಮಕ ಮುಚ್ಚ.
ಮಕ ಮುಚ್ಚ ಅವ್ನ್ ಬಾಕ್ಲಾಕಿ ನೋಡಗ್ಯವನಂತೆ.
ಅವ್ನು ಸಿಕ್ಕಿದ್ರೆ ಅವನಂತ ಮುಗಿದು ಬಿಡ್ತೀನಿ.
ಅಯ್ಯ, ಸಿಕ್ಕಿದ್ರು ಅಷ್ಟೇ, ನಮ್ಮ ಮಗು ಬರಲ್ಲ.
ಅವ್ನ ಮಕ ಮುಚ್ಚ.
ಎದ್ದೇಳಮ್ಮ, ಎದ್ದೇಳು, ಮಗುನ್ ಸಂತೋಷ ಕಳ್ಸ್ಕೊಡೋಣ ನಡ್ರಿ, ನಡ್ರಿ, ಮಗುನ ಸಂತೋಷ ಕಳ್ಸ್ಕೊಡೋಣ ನಡ್ರಿ.
ಗಿಣಿ ಸತ್ತಂಗ್ ಸಾಕಿ ಇವತ್ತು ನನ್ನ ಮಗುನ್ ಕಳ್ಕೊಂಡ್ಬಿಟ್ ನಾನು.
ಅಯ್ಯೋ, ನಮ್ಮ ಮಗುನ್ ಕಿತ್ಕೊಂಡ್ಬಿಟ್ರಮ್ಮ. ಕುಣಿತಾ ಇದ್ಲಮ್ಮ, ಮನೆಲ್ಲ ಕುಣಿತಾ ಇದ್ಲು, ಅದಕ್ಕೆ ಎಲ್ಲ ಕುಣ್ಕೊಂಡ್ ಓಡಾಡ್ತಾ ಇದ್ಲು. ಅಯ್ಯೋ, ಓಡಾಡ ಮಗು ಕಟ್ಟಾಕ್ಬಿಟ್ರು, ಮಾಡ್ಬಿಟ್ರು, ಏನೋ ಮಾಡ್ಬಿಟ್ರು. ಬರ್ರಿ, ಮಗುನ್ ಸಂತೋಷ ಕಳ್ಸ್ಕೊಡೋಣ ಬರ್ರಿ, ಅವಳು ತಡ ಮಾಡೋದ್ ಬೇಡ.
ಈ ಸುದ್ದಿ ಮಾಡೋದಕ್ಕೆ ಕಾರಣ ನನ್ನ ಮಗಳಿಗೆ ಆದ ಆದಂಥ ಅನ್ಯಾಯ ಬೇರೆ ಯಾರ ಮಕ್ಳಿಗೂ ಆಗಬಾರ್ದು ಅನ್ನೋದು. ನನ್ನ ಮಗಳಿಗೆ eight point five years old ಈಗ. ನನ್ನ ಮಗಳು ಒಂದು ಜ್ವರ ಬಂದು ಒಂದು ಡೋಸ್ ಇಂಜೆಕ್ಷನ್ ಕೊಟ್ಟು ನನ್ನ ಮಗಳು ಇವತ್ತು ಡೆಡ್ ಆಗಿದ್ದಾರೆ. ಒಂದು ಎರಡು ದಿನದಲ್ಲಿ ಅದು ಅದು ಡೋಸ್ ಬಂದು ಬ್ಲಡ್ ಎಲ್ಲ ಬಾಡಿಗೆಲ್ಲ ಸ್ಪ್ರೆಡ್ ಸ್ಪ್ರೆಡ್ ಆಗಿಬಿಟ್ಟು ನನ್ನ ಮಗಳು ಇವತ್ತು ಬ್ಲಡ್ ವಾಮಿಟ್ ಮಾಡ್ಕೊಂಡು ಡೆಡ್ ಆಗಿದ್ದಾರೆ. Three days Monday actually Monday Monday ಬಂದು ಸೋಮವಾರ ಸೋಮವಾರ ಬಂದು ನಮಗೆ ಜ್ವರ ಕಾಣಿಸ್ಕೊಂತು. ಅವತ್ತು ನೈಟು ನಾವು ಮನೆಯಲ್ಲಿ ಸಿರಪ್ ಹಾಕಿದ್ವಿ. ಮಂಗಳವಾರ ಬೆಳಗ್ಗೆ ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ವಿ.
ಸಂತಳ್ಳಿ ಸಂತಳ್ಳಿ ಹಾಸ್ಪಿಟ್ಲ್ ಕ್ಲಿನಿಕ್ ಶಿವಕುಮಾರ್.
ಸಂತಳ್ಳಿ ಸಂತಳ್ಳಿ ಡಾಕ್ಟರ್ ಹೆಸರು ಬಂದ್ಬಿಟ್ಟು ಶಿವಕುಮಾರ್ ಅಂತ ಹೇಳ್ಬಿಟ್ಟು. ಅವ್ರು ಡಾಕ್ಟ್ರು ಅಲ್ಲಿ ಹೋದ್ಮೇಲೆ ಜ್ವರ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಡೋಸ್ ಕೊಟ್ಟಿದ್ದಾರೆ, ಇಂಜೆಕ್ಷನ್ ಕೊಟ್ಟಿದ್ದಾರೆ ಅಂತ. ಇಂಜೆಕ್ಷನ್ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಎಂಟು ವರ್ಷ ಮಗುಗೆ ಇಂಜೆಕ್ಷನ್ ಕೊಡಬಾರ್ದಾಗಿತ್ತು. ಬಟ್ ಅವ್ರು ಯಾವ ರೀತಿಯಲ್ಲಿ ಯಾವ ಡಾಕ್ಟರ್ ಥರ ನಾನು ಕೊಟ್ಟು ನಂಗೆ ಗೊತ್ತಿಲ್ಲ, ಅದನ್ನು ನೀವೇ ಹೇಳಬೇಕು. ಆಮೇಲೆ ಆ ಇಂಜೆಕ್ಷನ್ ಕೊಟ್ಟಾದ್ಮೇಲೆ ಮಗುಗೆ ಇಲ್ದಿದ್ದೆಲ್ಲ ನೋವೆಲ್ಲ, ಕಾಲಲ್ಲೆಲ್ಲ ನೋವು, ಎಲ್ಲಿ ಇಂಜೆಕ್ಷನ್ ಕೊಟ್ಟಿದ್ದಲ್ಲೆಲ್ಲ ಬಂದು ಮಗು ಸ್ಲೋ ಪಾಯ್ಸನ್ ಥರ ಆಗಿ, ಓನ್ಲಿ ಜ್ವರ ಏನಿದ್ದಿಲ್ಲ ಅವ್ರಿಗೆ, ಬಟ್ ಕಾಲು ನೋವು ಕಾಲು ನೋವು ಅಂತ ಹೇಳ್ಬಿಟ್ಟೇ ತುಂಬ ಅದೇ ಅದಕ್ಕೋಸ್ಕರನೇ ತುಂಬ ಒದ್ಲಾಡ್.
ಸ್ಲೋ ಪಾಯ್ಸನ್
ಮಾಲೂರಲ್ಲಿ ರಮೇಶ್ ಚಿಲ್ಡ್ರನ್ಸ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ನೈಟ್ ಅಡ್ಮಿಟ್ ಮಾಡಿದ್ವಿ.
ನಿನ್ನೆ ರಾತ್ರಿನ
ನಿನ್ನೆ ನೈಟು ಹತ್ತುವರೆಗೆ ಹೋಗಿದ್ವಿ. ಅಲ್ಲಿ ನಾವು ಒಂದೂವರೆ ಎರಡು ಗಂಟೆವರೆಗೂ ಇದ್ವಿ. ಅವರು ಅವ್ರು ಮಾಡೋ ಪ್ರಯತ್ನ ಅವ್ರು ಮಾಡಿದರು. ಗ್ಲೂಕೋಸ್ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ರು. ಅದಾದಮೇಲೆ ನಮ್ಮ ಮಗುಗೆ ಬ್ಲಡ್ ಬ್ಲಡ್ ಥರ ವಾಮಿಟ್ ಆಯಿತು
ಜಾಸ್ತಿ ಆಯಿತು.
ಅಲ್ಲಿ ಹಾಸ್ಪಿಟ್ಲ್.
ಅಲ್ಲಿ ಹಾಸ್ಪಿಟ್ಲಲ್ಲಿ. ಆವಾಗ ನಾವು ಡಾಕ್ಟರ್ ಕೇಳಿದ್ದಕ್ಕೆ ಅವರು ಇದು ಜಾಸ್ತಿ ಆಗ್ತಾಯಿದೆ, ನೀವು ಹಾಸ್ಪಿಟ್ಲಿಗೆ ಇದಕ್ಕೆ ಎಮರ್ಜೆನ್ಸಿ ಕರ್ಕೊಂಡು ಹೋಗಬೇಡಿ ಅಂತ. ಆವಾಗ ಕೋಲಾರ ಜಲಪ್ ಹಾಸ್ಪಿಟ್ಲಿಗೆ ಕಳಿಸಿದ್ರು. ಆಮೇಲೆ ಚಲೋ ಬೇಕಾದ್ರೆ ಮಗು ಚೆನ್ನಾಗೇ ಮಾತಾಡ್ಕೊಂಡೇ ಇತ್ತು. ಅಲ್ಲಿ ಹಾಸ್ಪಿಟ್ಲಿಗೆ ರೀಚ್ ಆದಮೇಲೆ ನಾವು ತಗೊಂಡೋಗ್ಬಿಟ್ಟು ಎಮರ್ಜೆನ್ಸಿ ಇದರಲ್ಲಿ ಬ್ಲಡ್ ಮೇಲೆ ಮುಗಿಸಿದಾಗ ಸ್ವಲ್ಪ ಅನ್ಕಾನ್ಸಿಯಸ್ ಥರ ಇದ್ರು.
ಹ್ಞೂ
ಅವಾಗ ಅಲ್ಲಿರೋ ಡಾಕ್ಟರ್ಸ್ ಎಲ್ಲ ಒಂದು ಗ್ಯಾಂಗೆಲ್ಲ ಸೇರ್ಕೊಂಡು ಅವರು ಮಾಡೋ ಪ್ರಯತ್ನ ಪಟ್ಟರು. ಬಟ್ ದೇವರು ಉಳ್ಸೋಕ್ಕಾಗಲಿಲ್ಲ. ನನ್ನ ಮಗಳಿಗಾಗಂಥ ಅನ್ಯಾಯ ಬೇರೆ ಯಾವ ಮಕ್ಳಿಗೂ ಆಗಬಾರ್ದು ಅನ್ನೋದೇ ನಮ್ಮದು ಉದ್ದೇಶ.
ಅನ್ಯಾಯ ನಮ್ಮ ಉದ್ದೇಶ.
ನಿಮ್ಮ
ನನಗೆ ಇಬ್ಬರು ಮಕ್ಕಳು. ನನ್ನ ಮಗಳು ದೊಡ್ಡೋಳು ಎಂಟು ವರ್ಷ, ಇನ್ನೊಬ್ಬ ಮಗ ಇದ್ದಾನೆ ಐದು ವರ್ಷದಲ್ಲಿ ರನ್ನಿಂಗಲ್ಲಿದೆ. ಲಾಸ್ಟ್ ಐದು ಐದಿಂದ ಆರು ವರ್ಷದ ಒಳಗಡೆ ನಾನು ಯಾವತ್ತೂ ಹಾಸ್ಪಿಟಲ್ಗೆ ಕರ್ಕೊಂಡೋಗಿಲ್ಲ ಮಗುನ. ಅಷ್ಟು ಎನರ್ಜಿ ಆಗಿದ್ಲು. ನಾವು ಮನೇಲಿ ಹಾಕೋ ಸಿರಪ್ ಒನ್ ಟೈಮ್ ಹಾಕೋದು ಸಾಕು, ಅದೇ ಕ್ಲಿಯರ್ ಹಾಕೊಂಡು ಎನರ್ಜಿ ಆಗಿತ್ತು. ಬಟ್ ಇವತ್ತು ಇವರು ಮಾಡಿರೋ ತಪ್ಪು ಕೆಲಸದಿಂದ ನನ್ನ ಮಗಳನ್ನ ನಾನು ಕಳ್ಕೊಂಡಿದ್ದೀನಿ. ಅದೇ ಈ ಥರ ಏನಕ್ಕೆ ಕೊಟ್ಟರು ಡಾಕ್ಟ್ರು, ಈ ಥರ ಏನಕ್ಕಾಯಿತು, ಬೇರೆ ಕಡೆ ಹಾಕ್ಬೋದಾಯಿತು, ಆ ಥರ ಕೊಡಬಾರ್ದಾಯಿತು.
ಆಗಿಲ್ಲ ಅಂದರೆ ಬೇರೆ ಕಡೆ ಹೇಳ್ಬೋದಾಗಿತ್ತು. ಇನ್ನು ಒಳ್ಳೆ
ಎಂಟು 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 ವರ್ಷ ಐದು ತಿಂಗಳ ಮಗುಗೆ ಅದು ಇಂಜೆಕ್ಷನ್ ಕೊಡಬಾರ್ದಾಯಿತು. ಈಗ ಪೋಸ್ಟ್ಮಾರ್ಟಮ್ ಮಾಡಿದ್ದಾರೆ. ಪೋಸ್ಟ್ಮಾರ್ಟಮ್ ಮಾಡಿ ಈಗ ಆಲ್ರೆಡಿ ಡಾಕ್ಟ್ರು ಹೇಳಿದ್ದಾರೆ ಆಲ್ಮೋಸ್ಟ್ ಈ ಇದೇ ರೀತಿಯಿಂದ ಅಂತ ಹೇಳ್ಬಿಟ್ಟು. ಅದು ಹಂಡ್ರೆಡ್ ಪರ್ಸೆಂಟ್ ರಿಪೋರ್ಟ್ ಬಂದು ಅದು ಫಿಫ್ಟೀನ್ ಟು ಟ್ವೆಂಟಿ ಡೇಸಲ್ಲಿ ಅದು ರಿಪೋರ್ಟ್ ಬರುತ್ತೆ. ಅದಾದಮೇಲೆ ಕನ್ಫರ್ಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಅವ್ರದ್ದು ಸ್ವಂತ ಊರು ಯಾವ್ದು ಗೊತ್ತಿಲ್ಲ, ಬಟ್ ಅವರು ಕ್ಲಿನಿಕ್ಕು ಮನೆ ಇರೋದು ಬಂದು
ಹನುಮನಹಳ್ಳಿ.
ಸರ್ ಗೊತ್ತಿಲ್ಲ, ಯಾರೋ ಹೇಳಿದ್ರು ಊರಲ್ಲಿ ಇರೋರು ಬೀಗ ಹಾಕೊಂಡು ಹೋಗಿದ್ದಾರೆ ಅಂತ. ನಾವು ತುಂಬ ಟ್ರೈ ಮಾಡಿದ್ವಿ. ಫೋನ್ ಎಲ್ಲನೂ not reachable not reachable ಅಂದರೆ ಫೋನ್ ನಮ್ದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಫಸ್ಟ್ ನಮ್ಮದು ಕಾರ್ಯ ಎಲ್ಲ ಮುಗಿಸ್ಕೊಂಡು ನಾವು ಇಲ್ಲ, ಅದು ಪೊಲೀಸರಿಗೆ ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪೊಲೀಸವ್ರ ಕಡೆಯಿಂದ ನಿಮ್ಮ ಕಡೆಯಿಂದ ಅದು ಏನು ಮಾಡಬೇಕಾ ಮಾಡಿ. ನಮ್ಮ ರಿಕ್ವೆಸ್ಟ್ ಏನಂದರೆ ನನ್ನ ಮಗಳಿಗಾಗೋಂಥ ಇದು ಅನ್ಯಾಯ, ಬಟ್ ಯಾರ ಯಾರು ಬೇರೆ ಯಾರಿಗೂ ಆಗಬಾರ್ದು ಅನ್ನೋದಷ್ಟೇ. ಬಟ್ ನೋಡಿ, ಅವ್ರಿಗೆ doctor M B B S ಮಾಡಿದವರೆಲ್ಲ ಗೊತ್ತಿಲ್ಲ. ಬಟ್ ಎಂಟು ವರ್ಷ ಮಗುಗೆ ಇಂಜೆಕ್ಷನ್ ಕೊಡಬೇಕು ಬೇಡ ಅನ್ನೋದು ಕೂಡ ಅವ್ರಿಗೆ ತಿಳುವಳಿಕೆ ಇಲ್ಲ. ಇಲ್ಲ ಜೊತೆಯಲ್ಲಿ ಯಾರು ಹೋಗಿದ್ದಾರೆ ಜೊತೆಯಲ್ಲಿ ಅವ್ರನ್ನೂ ಕೇಳಬೇಕು, ಅವ್ರಿಗೆ ಎಷ್ಟು ಏಜ್ ಆಗಿದೆ ಏನಂತ ಕೇಳಲಿಲ್ಲ. ಹೋಗಿದ್ದಾರೆ, ಫೀವರ್ ಹೆಚ್ಚಾಗಿದೆ, ಇಂಜೆಕ್ಷನ್ ಕೊಟ್ಟಿದ್ದಾರೆ, ಕಳಿಸಿದ್ದಾರೆ. ನಾವು ಇದಾದ್ಮೇಲೆ ನಮಗೆ ಡೌಟ್ ಬಂದು ನಾವು ಹಾಸ್ಪಿಟಲ್ ಕರ್ಕೊಂಡು ಅಡ್ಮಿಟ್ ಮಾಡಿದ್ವಿ. ಅಡ್ಮಿಟ್ ಆದಮೇಲೆ ಅವರು ಇಂಜೆಕ್ಷನು ಟ್ರೀಟ್ಮೆಂಟ್ ಎಲ್ಲ ಮಾಡಿ ಮಾಡಾದ್ಮೇಲೆ ಲಾಸ್ಟ್ ಫೈನಲ್ಗೆ ಈ ಥರ ಬಂತು.
ಇದಾಗಿರೋದು ರಮೇಶ್ ಹಾಸ್ಪಿಟ್ಲಲ್ಲಿ.
ಇದಾಗಿರೋದು ರಮೇಶ್ ಹಾಸ್ಪಿಟ್ಲಲ್ಲಿ. ನಾವು ಇದಾದಮೇಲೆ ನಾವು ಕೋಲಾರ್ಗೆ ಎಮರ್ಜೆನ್ಸಿಗೆ ಅಂತ ಕರ್ಕೊಂಡು ಹೋದ್ವಿ.
ಅವ್ರು ಬ್ಲಡ್ ವಾಮಿಟ್ ಮಾಡಿದ್ಮೇಲೆ ಸೀರಿಯಸ್ ಆಗಿದೆ.
ಮಗುಗೆ ಏನು ಕಪ್ಪು ಚುಕ್ಕೆ ಆಗಿದೆ ಇಲ್ಲಿ ಇಂಜೆಕ್ಷನ್ ಮಾಡಿರೋ ಜಾಗದಲ್ಲಿ, ಆ ಒಂದು ವಿಷಯವನ್ನ ಪಾಪ ಅವ್ರ ಚಿಕ್ಕಪ್ಪ ಬಂದು ನನಗೆ ತಿಳಿಸ್ತಾರೆ. ಇತ್ತೀಚೆಗೆ ಈ ನಮ್ಮ ಸಮಾಜದಲ್ಲಿ ನಡೀತಾ ಇರೋಂಥ ಕೆಲಸಗಳೇನಪ್ಪ ಅಂತಂದ್ರೆ, ಮೊನ್ನೆ ತಾನೇ ವಕ್ಕಲೇರಿಯಲ್ಲಿ ನಾವು ನೋಡಿದೀವಿ. ಸೊ ಇದೇ ತರ ಒಬ್ಬ ವ್ಯಕ್ತಿ ನಕಲಿ ಡಾಕ್ಟರ್ ಇಂಜೆಕ್ಷನ್ ಮಾಡಿದ್ರಿಂದ ಅವನು ಜೀವವನ್ನೇ ಕಳ್ಕೊಂಡು, ಸೊ ಮೊನ್ನೆ ಗೌರ್ಮೆಂಟ್ ಕೂಡ ಅದರ ಪರವಾಗಿ ಒಂದು ಕಾನೂನನ್ನು ಕೂಡ ಮಾಡಿದೆ. ಯಾವುದೇ M B B S doctor ಇಲ್ಲದೆ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಕೊಡಂಗಿಲ್ಲ.
ಲೈಸೆನ್ಸ್ ಇಲ್ಲದೆ.
ಅವರು ಯಾರು ಆರ್ ಎಂ ಎಸ್ ಡಾಕ್ಟರ್ ಆಗಿರ್ಬೋದು, ಈ ಧನ್ವಂತರಿ ಇವೆಲ್ಲ ಇರ್ತಾವಲ್ಲ, ಅವ್ರು ಯಾರು ಟ್ರೀಟ್ಮೆಂಟ್ ಕೊಡಂಗಿಲ್ಲ ಅಂತ. ಆದ್ರೆ ನಮ್ಮ ತಾಲೂಕು ಆಡಳಿತ ಆರೋಗ್ಯ ಆಡಳಿತ ಅಧಿಕಾರಿಗಳು ಮತ್ತೆ ನಮ್ಮ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಇದ್ರ ಬಗ್ಗೆ ಎಷ್ಟು ಮಾತ್ರ ಕ್ರಮ ವಹಿಸಿದ್ದಾರೆ ಅನ್ನೋದು ನಮಗೆ ಈ ಒಂದು ಘಟನೆಯಿಂದ ಗೊತ್ತಾಗ್ತಾ ಇದೆ. ಇನ್ನೆಷ್ಟು ಬಡ ಮಕ್ಕಳು ಇದರಿಂದ ಜೀವವನ್ನ ಕಳ್ಕೊಳ್ಬೇಕು, ಇನ್ನೆಷ್ಟು ತಂದೆ ತಾಯಿ ತಮ್ಮ ಮಕ್ಕಳನ್ನ ಕಳ್ಕೊಳ್ಬೇಕು. ನಮ್ಮ ಸರ್ಕಾರ ಏನ್ ಮಾಡ್ತಾ ಇದೆ ಎಲ್ರಿಗೂ ಗೊತ್ತು. ಗಲ್ಲಿ ಗಲ್ಲಿಗಳಲ್ಲೂ ಕೂಡ ನಕಲಿ ಡಾಕ್ಟರ್ಗಳು ತಮ್ಮ ಕಾರ್ಯವನ್ನ ರಾಜಾರೋಷವಾಗಿ ಮಾಡ್ತಾ ಇದ್ದಾರೆ. ಗೊತ್ತಿದ್ರು ಕೂಡ ಯಾಕೆ ಸರ್ಕಾರ ಕಣ್ಮುಚ್ಚಿ ಕುಳಿತಿದೆ? ಇನ್ನೆಷ್ಟು ಬಲಿದಾನ ಅವ್ರಿಗೆ ಬೇಕು, ಇನ್ನು ಈ ಈ ಬಡ ಮಕ್ಕಳನ್ನ ಜೀವಗಳು ಇನ್ನೆಷ್ಟು ಬೇಕು ಅವ್ರಿಗೆ. ಸೊ ದಯಮಾಡಿ ತಾವೆಲ್ಲ ಮೀಡಿಯಾ ಮಿತ್ರರು ಏನಿದ್ದೀರಿ ಎಲ್ಲರೂ ಕೂಡ ಈ ಒಂದು ಸಾವಿಗೆ ನ್ಯಾಯವನ್ನ ದೊರಕಿಸ್ಕೊಡ್ಬೇಕು. ಅವರು ಇಷ್ಟೆಲ್ಲ ಇಶ್ಯೂ ಮಾಡ್ಬೇಕು ಅಂತ ಅನ್ಕೊಂಡಿರೋದೇ ನನ್ನ ಮಗಳು ಆಗಿರುವಂತ ಅನ್ಯಾಯ ಬೇರೆ ಯಾರಿಗೂ ಆಗುವಂಥದ್ದು ಬೇಡ. ಎಲ್ಲಾ ಮಕ್ಕಳು ಕೂಡ ನಮ್ಮ ಮಕ್ಕಳು, ಎಲ್ಲರೂ ಮಕ್ಕಳೇ.
ಏನು ಇವತ್ತು ಮಾಲೂರು ತಾಲೂಕಿನ ದೊಡ್ಡೇಗ್ಲೂರು ಗ್ರಾಮದಲ್ಲಿ ಒಂದು ಬಡ ಮಗು ಪ್ರಾಣವನ್ನು ಬಿಟ್ಟಿದೆ. ಅದಕ್ಕೆ ಕಾರಣ ಮೆಡಿಕಲ್ ದಂಧೆ. ಈಗ ನಮ್ಮ ಕರ್ನಾಟಕದಲ್ಲಿ ಆಗಿರ್ಬೋದು ಅಥವಾ ನಮ್ಮ ದೇಶದಲ್ಲಿ ಆಗಿರ್ಬೋದು, ಮೆಡಿಕಲ್ ದಂಧೆ ದಂಧೆ ಅನ್ನೋದು ಸುಮಾರು ವ್ಯಾಪಕವಾಗಿ ಹರಡ್ಬಿಟ್ಟಿದೆ. ಹಾಗಾಗಿ ಅಂಥ ದಂಧೆಗೆ ನಮ್ಮ ಮನೆಯ ಒಂದು ಹೆಣ್ಣು ಮಗು ಇವತ್ತು ಬಲಿಯಾಗಿದೆ. ಅದನ್ನು ನೋಡೋಕ್ಕೆ ತುಂಬ ಬೇಜಾರಿನ ಸಂಗತಿ. ಹಾಗೆ ಈ ವಿಚಾರಕ್ಕೆ ನಮ್ಮ ಶಾಸಕರಾದ ಜನಪ್ರಿಯ ನಂಜೇಗೌಡರು ಪಿ ಎಮ್ಗೆ ಪೋಸ್ಟ್ಮಾರ್ಟಮ್ಗೆ ಏನೇನು ನಮಗೆ ಅನುಕೂಲ ಬೇಕಾಗಿತ್ತು ಅದೊಂದು ಅವರು ಅಲ್ಲಿಗೆ ಹೇಳಿ ನಮಗೆ ಒಂದು ವಿಚಾರವನ್ನು ಎಲ್ಲ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಈ ಸಮಯದಲ್ಲಿ ಧನ್ಯವಾದ ಹೇಳ್ತೀನಿ. ಹಾಗೆ ದಯವಿಟ್ಟು ಈ ಒಂದು ಹೆಣ್ಣು ಮಗಳಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು.
ನಕಲಿ ನಕಲಿ ಕ್ಲಿನಿಕ್ ಕ್ಲಿನಿಕ್
ನಕಲಿ ಕ್ಲಿನಿಕ್ ಇಟ್ಟಿರುವಂತಹ ಮಾಲೂರು ತಾಲೂಕಿನಾದ್ಯಂತ ಅಥವಾ ಇಡೀ ರಾಜ್ಯದಲ್ಲಿ ಯಾರ್ಯಾರು ನಕಲಿ ಕ್ಲಿನಿಕ್ ಇಟ್ಟಿದ್ದಾರೋ ಅಂಥವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು.
ರಾಜ್ಯದಲ್ಲಿ ಎಲ್ಲಾದರೂ ಪರಿಶೀಲನೆ ಮಾಡಿ.
ಈ ಮೂಲಕ ನಾನು ಸಿದ್ದರಾಮಯ್ಯನವ್ರಿಗೆ ಅಥವಾ ಡಿ ಕೆ ಶಿವಕುಮಾರ್ ಅವ್ರಿಗೆ ಮತ್ತು ನಮ್ಮ ಆರೋಗ್ಯ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ಗೆ ನಾನು ಒಂದು ಮನವಿಯನ್ನು ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ನಕಲಿ ಡಾಕ್ಟರ್ಗಳ ಬಗ್ಗೆ ನಾವು ಈ ಈ ಘಟನೆ ನಡೆದಾಗ ನಾವು ಏನು ಮಾಹಿತಿ ಕೊಟ್ಟಿಲ್ಲ. ಈ ರೀತಿ ಒಂದು ಸಮಸ್ಯೆ ಆಗಿದೆ ಅಂತ ನಾವು ಶಾಸಕರ ಹತ್ರ ನಾನು ಬೆಳಗ್ಗೆ ಮಾತಾಡಿದಾಗ ಶಾಸಕರು ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿ ಅಲ್ಲಿ ಜಾಲಪ್ಪ ಹಾಸ್ಪಿಟ್ಲಾಗ ಅವ್ರಿಗೆ ಮಾತಾಡಿದ್ದಾರೆ. ಮತ್ತೆ ಇಲ್ಲಿ ಮತ್ತೆ ನಮ್ಮ ಸುನಿಲ್ ನಂಜೇಗೌಡರು ಕೂಡ ಮಾಲೂರು ವಸಂತ್ ಸರ್ ಹತ್ರ ಮಾತಾಡಿ ನಮ್ಗೆ ಏನೇನು ಅನುಕೂಲ ಬೇಕಾಗಿತ್ತು.